ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಒಂದು ಕಂಪನಿಯಲ್ಲಿ ಇಂಟರ್ವ್ಯೂ ನಡೆಯುವ ವೇಳೆ ಇಂಟರ್ವ್ಯೂವರ್ನ ಪ್ರಶ್ನೆ, ನಿಮ್ಮ ಹೆಸರು? ಶಚಿದೇವಿ. ಕಣ್ ಕಾಣಿಸಲ್ವಾ, ಫೈಲ್ ಮೇಲೆ ಇದೆ. ಮನಸ್ಸಿನಲ್ಲೇ ಗೊಣಗಿಕೊಂಡ್ಳು. ಕ್ವಾಲಿಫಿಕೇಶನ್? BA. ಎಲ್ಲ ಆ ಫೈಲ್ನಲ್ಲೇ ಇದೆ, ಹಾಳಾದೋನ್ ತೆಗೆದು ನೋಡಬಾರ್ದಾ? ನಿಮಗೆ ಬೇರೆ ಏನಾದರೂ ಕೆಲಸ ಮಾಡಿ ಅನುಭವ ಇದೆಯಾ? ಇಲ್ಲ. ಕೆಲಸ ಸಿಕ್ಕಿದ್ರೆ ಇಲ್ಲಿಗೆ ಯಾಕೆ ಬರ್ತಾ ಇದ್ದೆ? ಎಕ್ಸ್ಟ್ರಾ ಕ್ವಾಲಿಫಿಕೇಶನ್ ಏನಾದರೂ ಇದೆಯಾ? ಪ್ರೈವೇಟ್ ಸೆಕ್ರೆಟರಿ ಸರ್ಟಿಫಿಕೇಟ್ ಕೋರ್ಸ್ ಆಗಿದೆ, ಸ್ಟೆನೋಗ್ರಫಿ, ಟೆಲೆಕ್ಸ್ನಲ್ಲೂ ಪರಿಶ್ರಮ ಇದೆ. ಗುಡ್. ತಮ್ಮ ವಯಸ್ಸು? 22. ನನ್ನ ವಯಸ್ಸು ಕಟ್ಕೊಂಡು ಇವನಿಗೇನು? ಸ್ಟೋರ್ಸ್, ಫೈನ್ ಆರ್ಟ್ಸ್ನಲ್ಲಿ ಏನಾದರೂ ಪರಿಶ್ರಮ ಇದೆಯಾ? ಟಾಟಾಯಲ್ಲಿ ಕಾಲೇಜ್ನಲ್ಲಿ ಜೂನಿಯರ್ ಚಾಂಪಿಯನ್ಶಿಪ್ ಆಗಿದೆ, ಜೂನಿಯರ್ ಚಾಂಪಿಯನ್ ಆಗಿದೆ. ಫೈನ್ ಆರ್ಟ್ಸ್ನಲ್ಲಿ ಹೇಳ್ಕೊಳ್ಳೋಷ್ಟು ಯಾವುದರಲ್ಲೂ ಪರಿಶ್ರಮ ಇಲ್ಲ. ಸಂಗೀತ ಕೇಳೋಕೆ ತುಂಬ ಇಷ್ಟ. ಇವನಿಗೆ ಯಾಕಿದೆಲ್ಲ? ಆಫೀಸ್ನಲ್ಲಿ ಕೆಲಸ ಮಾಡೋ ಬದಲು ನಾಟ್ಯ, ನಾಟಕ, ಸಂಗೀತ ಅಂತ ಕೂತ್ಕೊಳ್ಳೋಕ್ಕಾಗತ್ತಾ? ತಂದೆ ತಾಯಿ ಇದ್ದಾರಾ? ಈ ಅಸಂಬದ್ಧವಾದ ಪ್ರಶ್ನೆ ಬೇಕಾಗಿತ್ತಾ? ಶುದ್ಧ ತರಲೆ ಹಸಾಮಿ. ತುಟಿಗೆ ನಗೆ ಲೇಪಿಸಿಕೊಂಡು ನಕ್ಕಳು. ತಂದೆ ಇಲ್ಲ, ತಾಯಿ ಇದ್ದಾರೆ. ನೀವು ಈ ಕೆಲಸಕ್ಕೆ ಅರ್ಜಿ ಹಾಕಲು ಕಾರಣ? ಕೆಲಸ ಮಾಡೋಕೆ. ಇನ್ಯಾತಕ್ಕೆ ಅನ್ಕೊಂಡೆ ಬಕ್ರ. ಕೈಯಿನ ಹಗುರು ಕಚ್ಚಿದಳು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು, ಅದಕ್ಕೆ ಎಂದು ಉತ್ತರಿಸಿದಳು. ಗುಡ್. ಒಂದೊಳ್ಳೆ ಮದುವೆ ಆದರೆ ಕೆಲಸ ಬಿಟ್ಬಿಡ್ತೀರಾ? ನೆವರ್. ಕೆಲಸ ಮಾಡಬೇಡ ಅನ್ನೋರ್ನ ಮದುವೆ ಆಗೋಲ್ಲ. ಈಗ ಎಲ್ಲ ಗಂಡುಗಳಿಗೂ ದುಡಿಯೋ ಎಣ್ಣೆ ಬೇಕಲ್ಲ, ಇಲ್ದಿದ್ರೆ ಬದುಕು ನಡೆಸೋದು ಕಷ್ಟ ಅಂತ ಈ ಪ್ರಾಣಿಗೆ ಗೊತ್ತಿಲ್ಲ ಅಂತ ಕಾಣತ್ತೆ. ಶಚಿ ಕೈನ ವಾಚಿನತ್ತ ನೋಡಿಕೊಂಡ್ಳು. ಅವನು ಅವಳ ಫೈಲನ್ನು ತೆರೆದು ಅದರೊಳಗಿನ ಕಾಗದ ಪತ್ರಗಳನ್ನು ಪರಿಶೀಲಿಸಿ ತಲೆ ಎತ್ತಿ ನೋಡಿ ನಸುನಕ್ಕ. You can go, ನೀವು ಹೋಗ್ಬೋದು, ಯಾವುದಕ್ಕೂ ತಿಳಿಸಲಾಗತ್ತೆ. ಶಚಿ ಅವನತ್ತ ದಿಟ್ಟಳಾಗಿ ನೋಡಿ ಕೈ ಮುಗಿದವಳು, ಇವನು ಕೆಲಸ ಕೊಟ್ಟ, ನಾನು ತಗೊಂಡೆ. ಅವಳು ಹೊರಗೆ ಬಂದು ಅಲ್ಲಿದ್ದ ಬೆಂಚಿನ ಮೇಲೆ ಕುಳಿತಿದ್ದ ಹತ್ತಾರು ಹುಡುಗಿಯ ಹತ್ರ ದೃಷ್ಟಿ ಹೊರಳಿಸಿದ್ಲು. ಇವರನ್ನೆಲ್ಲ ಇನ್ನೂ ಏನೇನು ಕೇಳ್ತಾನೋ ಮಹಾಶಯ. ಅವಳಿಗಾಗಿ ಕಾಯ್ತಿದ್ದ ಗಾಯತ್ರಿಯತ್ತ ಕೈ ಬೀಸಿದಳು. ಏನೇ ಶಚಿ, ಏನ್ ಕೇಳಿದ್ರೆ? ಎಲ್ಲ ಕೇಳ್ದ, ನನ್ನ ವೈಟಲ್ ಸ್ಟ್ಯಾಟಿಸ್ಟಿಕ್ಸ್ ಒಂದು ಕೇಳಿಲ್ಲ ನೋಡು. ಶುಚಿ ಬಾಯಿಗಡ್ಡವಾಗಿ ಕರವಸ್ತ್ರವಿಟ್ಟು ನಕ್ಕಳು. ಈ ಇಂಟರ್ವ್ಯೂಗಳೆಲ್ಲ ಬರೀ ನಾಟಕ ಕಣೆ, ನನ್ನಂಥವ್ರಿಗೆ ಎಲ್ಲಿ ಸಿಗುತ್ತೆ ರೆಕಮೆಂಡೇಶನ್, ಇನ್ಫ್ಲೂಯೆನ್ಸ್ ಇರೋರ್ಗೆ. ಬಾ ಹೋಗೋಣ. ಶಚಿ ಗಾಯತ್ರಿಯೊಂದಿಗೆ ಹೆಜ್ಜೆ ಹಾಕಿದ್ಲು. ನನಗೆ ಅರ್ಜೆಂಟಾಗಿ ಕೆಲಸ ಬೇಕಾಗಿದೆ ಗಾಯಿ, ಅದು ಇದೇ ಊರಲ್ಲಿ. ನಮ್ಮ ಅಕ್ಕ ಶ್ಯಾಮಲಾಗೆ ಮದುವೆ ಗೊತ್ತಾಗೋ ಆಗಿದೆ. ಮದುವೆ ಅಂದರೆ ಸಾಲ, ಸಾಲ ಅಂದಮೇಲೆ ಬಡ್ಡಿ, ಇದೆಲ್ಲ ಕಟ್ತೀರ್ಸೋಕೆ ನಾನು ಕೆಲಸ ಮಾಡ್ದಿದ್ರೆ ನಮ್ಮನೆ ರಥ ನಡೆಯಲ್ವೇ? ನಮ್ಮಮ್ಮಂಗೆ ಬರೋ ನಮ್ಮಪ್ಪನ ಪೆನ್ಷನ್ ಯಾವ ಮೂಲೆಗೆ ಈ ಕಾಲದಲ್ಲಿ?
ಶಚಿ, ನೀನೊಂದು ಗೂಬೆ ಕಣೆ. ಹೀಗೆ ಸರಳವಾಗಿ ಅಲಂಕಾರ ಮಾಡ್ಕೊಂಡು ಮಾತಾಡಿದ್ರೆ, ಆರಿ ಬೀಳೋ ಹಾಗೆ ಆಡಿದ್ರೆ ಯಾರು ಕೆಲಸ ಕೊಡ್ತಾರೆ? ಸ್ವಲ್ಪ ವಯ್ಯಾರ ಕಲಿಬೇಕಮ್ಮ. ಗಾಯತ್ರಿ ಗೆಳತಿಯ ಬೆನ್ನು ತಟ್ಟಿದ್ಲು. ಅದೂ ಅಲ್ಲದೆ ಗೊಣ್ಗೊತ್ ಕಡಿಮೆ ಮಾಡು, ಯಾವತ್ತಾದ್ರೂ ಜೋರಾಗಿ ಗೊಣ್ಗಿ ಅನಾಹುತ ಮಾಡ್ಕೊಂತೀಯ. ಅಷ್ಟರಲ್ಲಿ ಬಸ್ ಸ್ಟಾಪ್ಗೆ ಬಂದಿದ್ರಿಂದ ಮಾತಿನ ವರಸೆ ಬದಲಾಯಿತು. ಶಾರದಮ್ಮ ಹಳೆ ಸೀರೆಯೊಂದನ್ನು ಹೊಲಿಯುತ್ತಾ ಕುಳಿತಿದ್ರು. ಬಿಸಿಲಲ್ಲಿ ಮುಖ ಕೆಂಪಗೆ ಮಾಡ್ಕೊಂಡು ಬಂದ ಮಗಳನ್ನ ಕಂಡಾಗ ಕರುಳು ಚುರುಕಂತು. ತಾಯಿಯ ಮುಂದೆ ಕುಳಿತು ಸೆರಗಿನಿಂದ ಗಾಳಿ ಹಾಕಿಕೊಳ್ಳುತ್ತಾ ಶಚಿ ತಾಯಿ ಸೀರೆಯಲ್ಲೇ ಮುಖ ಕತ್ತು ಒರೆಸ್ಕೊಂಡ್ಳು. ಅಮ್ಮ, ನಂಗೆ ಹಸ್ವು, ಏನ್ ಅಡ್ಗೆ ಮಾಡಿದ್ಯಾ? ಬೆಳಿಗ್ಗೆ ಹೋಗ್ತಾ ಒಂದಿಷ್ಟು ಉರಿ ಇಟ್ಟು ತಿನ್ಕೊಂಡು ಹೋಗು ಅಂದ್ರೆ ಕೇಳಿದ್ಯಾ? ಸೊಪ್ಪಿನ ಹುಳಿ ಮಾಡಿ ಹುರುಳಿ ಹಪ್ಪಳ ಸುಟ್ಟಿಟ್ಟಿದ್ದೀನಿ, ಹೋಗು ಕೈ ಕಾಲು ತೊಳ್ಕೊಂಡು ಊಟ ಮಾಡು. ಅದ್ ಸರಿ, ಓದ್ ಕೆಲ್ಸ ಏನಾಯ್ತು? ನಮ್ಮಪ್ಪನ ಕಂಪ್ನಿ ನೋಡು, ನಾನು ಓದ್ ತಕ್ಷಣ ನನ್ನ ಮುದ್ದು ಮುಖ ನೋಡಿ ಕೆಲಸ ಕೊಡೋಕೆ. ಶಚಿ ಕೆನ್ನೆಯುಬ್ಬಿಸಿದಾಗ ಶಾರದಮ್ಮ ಹಳೆ ಸೀರೆ ಕೈಗೆತ್ತಿಕೊಂಡ್ರು. ಶಚಿ, ನೀನು ಸ್ವಲ್ಪ ಬಾಯಿ ಕಡಿಮೆ ಮಾಡೋದು ಕಲಿಬೇಕು. ನಿಂಗೆ ಗೊತ್ತಿಲ್ಲಮ್ಮ, ಬಾಯಿದ್ದೋರು ಬರಗಾಲದಲ್ಲೂ ಬದುಕ್ಬೋದು. ಅಂದ್ಹಾಗೆ ಶ್ಯಾಮ್ಲಾ ಎಲ್ಲಿ? ಲೈಬ್ರರಿಗೆ ಹೋದ್ಲು. ಅವಳು ಲೈಬ್ರರಿಯಿಂದ ಕತೆ ಪುಸ್ತಕಗಳನ್ನ ತಂದು ಓದಿ ಓದಿ ಆ ರೊಮ್ಯಾಂಟಿಕ್ ಲೋಕದಲ್ಲೇ ಇರ್ಲಿ ಬಿಡು. ಶಿವಪ್ರಕಾಶ್ ಬಂದಿದ್ರಾ ಬೆಳಿಗ್ಗೆ? ಶಚಿ ಅಸಮಾಧಾನದಿಂದ ಉಬ್ಬುಗಟ್ಟಿಕ್ಕಿದಳು. SSLCನಲ್ಲಿ 3 ಬಾರಿ ಅನುತ್ತೀರ್ಣಳಾದ ಮೇಲೆ ತೂ ನಂಗೆ ಓದೋಕ್ ಬೇಜಾರು ಅಂತ ಓದಿಗೆ ಕೈ ಮುಗಿದ ಅಕ್ಕನ ಬಗ್ಗೆ ಅವಳಿಗೆ ಅಸಮಾಧಾನ ಯಾವಾಗಲೂ. ಶಿವಪ್ರಕಾಶ್ ಬಂದಿದ್ರು, ಆಗಸ್ಟ್ನಲ್ಲಿ ಒಳ್ಳೆಯ ಲಗ್ನಗಳಿವೆ ಅಂದ್ರು. ಇನ್ನು 3 ತಿಂಗಳಲ್ಲಿ ಎಲ್ಲ ಹೊಂದಿಸ್ಕೋಬೇಕು. ಶಾರದಮ್ಮನವರ ಮುಖ ಗಂಭೀರವಾಯಿತು. ಪತಿ ನೀಲ್ಕಂಠಯ್ಯನವರು ತೀರ್ಕೊಂಡ್ಮೇಲೆ ಅವ್ರ ಪೆನ್ಷನ್ 600 ರೂಪಾಯಿಗಳಲ್ಲಿ ಸಂಸಾರ ಸಾಗಿಸ್ಬೇಕಿತ್ತು. ಸದ್ಯಕ್ಕೆ ಸ್ವಂತ ಮನೆ ಇದ್ದಿದ್ರಿಂದ ಬಾಡಿಗೆ ತೆರಬೇಕಾಗಿರಲಿಲ್ಲ. ಶಿವಪ್ರಕಾಶ್ ನೀಲ್ಕಂಠಯ್ಯನವರ ಆಪ್ತ ಮಿತ್ರ. ಎಷ್ಟೋ ಕಷ್ಟಕಾಲದಲ್ಲಿ ಶಾರದಮ್ಮನಿಗೆ ಸಹಾಯ ಮಾಡಿದವರು. ಅವ್ರ ದೂರದ ನೆಂಟ್ರಂತೆ. ಅವ್ರ ಕಡೆ ಹುಡ್ಗ ಪ್ರದೀಪ. ನೀಲ್ಕಂಠಯ್ಯನವರಿಗೆ ಲಕ್ವ ಒಡೆದು ನಿವೃತ್ತಿಯಾಗುವಾಗ 2 ವರ್ಷಕ್ಕೆ ಮುಂಚೆಯೇ ಕೆಲಸ ಬಿಟ್ಟು ಮನೆಯಲ್ಲಿ ಉಳಿಬೇಕಾಗಿತ್ತು. ಸೈಟ್ ಇಟ್ಕೊಂಡು ಮನೆ ಕಟ್ಟಿಸೋ ಯೋಜನೆಯಲ್ಲಿದ್ದವರಿಗೆ ದೊಡ್ಡ ಆಘಾತವೇ ಆಗಿತ್ತು. ಬಾಡಿಗೆ ಕೊಟ್ಟು ವೈದ್ಯೋಪಚಾರ ಮಾಡಲಾಗದೆ ಬಂದ ವಿಮಾ ಹಣ, ಪ್ರಾವಿಡೆಂಟ್ ಫಂಡ್ನ ಎಲ್ಲ ಸೇರಿಸಿ ಸೈಟಿನ ಮೇಲೆ ಸಾಲ ತೆಗೆದು ಮನೆ ಕಟ್ಟಿಸ್ಕೊಂಡು ಬರುವಷ್ಟರಲ್ಲಿ ಕೈ ಬರದಾಗಿತ್ತು. ತಾನು ಸತ್ರೆ ಸ್ವಂತ ಮನೆಯಲ್ಲೇ ಅಂತಿದ್ದ ನೀಲ್ಕಂಠಯ್ಯ ಗೃಹ ಪ್ರವೇಶವಾದ 2 ತಿಂಗಳಲ್ಲಿ ಸ್ವಂತ ಮನೆಯಲ್ಲೇ ಕಣ್ಮುಚ್ಚಿದ್ರು. ಆದರೆ ಮನೆ ಸಾಲ ತೀರಿಸಲು ಹೆಂಡ್ತಿ ಮಕ್ಕಳನ್ನ ಬಿಟ್ಟೋಗಿದ್ರು. ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ದ ಶಚಿಯ ಓದು ನಿಲ್ಲಿಸಲಾಗದೆ ಇದ್ದಿದ್ರಲ್ಲಿ ಜಾಣ್ತನದಿಂದ ಸಂಸಾರ ತೂಗಿಸಿಕೊಂಡು ಶಾರದಮ್ಮ ಕಷ್ಟಪಟ್ಟು ಒಂದಿಷ್ಟು ಹಣ ಮನೆಯ ಮೇಲಿನ ಸಾಲಕ್ಕಾಗಿ ಕಟ್ಟಬೇಕಾಗಿತ್ತು.
ಆಗ ಶಿವಪ್ರಕಾಶ್ರ ಆದೇಶದ ಮೇರೆಗೆ ಮುಂದಿನ ಕೊಠಡಿನ ಬಾಡಿಗೆ ಕೊಟ್ಟು ಬಾಡಿಗೆನ ಸಾಲ ಕಟ್ಟಬಹುದೆಂದು ತಿಳಿಸಿದಾಗ ಶಾರದಮ್ಮನವರಿಗೆ ಚಿಂತೆ ಹತ್ತಿತ್ತು. ಬೆಳೆದ ಇಬ್ರು ಹೆಣ್ಮಕ್ಳನ್ನಿಟ್ಕೊಂಡು ಯಾರಿಗೆ ಬಾಡಿಗೆ ಕೊಡೋದು? ಆ ಯೋಚನೆಯಲ್ಲಿರುವಾಗ ಎದುರು ಮನೆಯ ವೇದಮ್ಮನ್ ತಮ್ಮ ಶ್ರೀರಾಮ ಓದೋಕೆ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ವೇದಮ್ಮನ್ ಮಾತಿಗೆ ಕಟ್ಟುಬಿದ್ದು ರೂಮು ಬಾಡಿಗೆಗೆ ಕೊಟ್ಟಾಗಿತ್ತು. ತಿಂಗಳಿಗೆ 100 ರೂಪಾಯಿ ಅವರಿಗೆ ಎಷ್ಟೋ ಉಪಕಾರವಾಗ್ತಿತ್ತು. ಅಲ್ಲದೆ ನಿರ್ಗವಿ, ಸ್ನೇಹಮಹಿ, ಗೌರವಸ್ಥ ಶ್ರೀರಾಮ್ ಮನೆಗೊಂದು ಗಂಡು ದಿಕ್ಕಿನಂತೆ ಬಂದಿದ್ದ. ಅಮ್ಮ, ಇದೇನಮ್ಮ ಒಂದೇ ಹಪ್ಳ ಇದೆ? ಶಚಿ ತಟ್ಟೆಯಲ್ಲಿ ಅನ್ನ ಕಲ್ಸ್ಕೊಂಡು ಬಂದಾಗ ಶಾರದಮ್ಮ ತಟ್ಟನೆ ಜ್ಞಾಪಿಸಿಕೊಂಡ್ರು. ನೋಡಿದ್ಯಾ ನನ್ ಮರ್ವು, ಶ್ರೀರಾಮ್ಗೆ 2 ಹಪ್ಳ ಕೊಟ್ಟೆ. ಪಾಪ ವೇದಮ್ಮ ಕಳ್ಸಿದ ಚಕ್ಲಿಯೆಲ್ಲ ವೇದಮ್ಮನ್ ಮಕ್ಕಳು ಬಂದು ತಿನ್ಕೊಂಡ್ಬಿಟ್ರು. ನಿಂಗೆ ನನ್ಗಿಂತ ಆ ಹಾಳ್ ಶ್ರೀರಾಮೇ ಹೆಚ್ಚು, ಶಚಿ ಗೊಣಗಿದ್ಲು. ಅವನು ಬರ್ಲಿ ತಾಳು, ಇದೇ ಅಲ್ವಾ ಶನಿಕಾಟ ಅನ್ನೋದು, ಶಚಿ ಗೊಣಗುತ್ತಲೇ ತಟ್ಟೆಯಿಂದ ಬಾಯಿಗೆ ತುತ್ತೊಂದನ್ನಿಟ್ಟುಕೊಂಡ್ಲು. ಒಳಗೋಗ್ ತಿನ್ನೆ, ಬೀದಿಲ್ ಬಂದು ತಿಂತೀಯಲ್ಲ, ಅದಕ್ಕೆ ದರಿದ್ರ ಮುಚ್ಕೊಳ್ಳೋದು, ಶಾರದಮ್ಮ ಮಗಳನ್ನ ಗದ್ರಿಕೊಂಡ್ರು. ಒಳಗೋಗಿ ತಿಂದ್ರೂ ಮುಚ್ಕೊಂಡಿರೋ ದರಿದ್ರ ಹೋಗೋದು ಅಷ್ಟರಲ್ಲೇ ಇದೆ. ಶಚಿ ಅಲ್ಲಿಯೇ ಮೆಟ್ಟಲ ಮೇಲೆ ಕುಳಿತು ಊಟ ಮಾಡತೊಡಗಿದ್ಲು. ತಾಯಿಗೆ ಅಂದು ಆದ ಇಂಟರ್ವ್ಯೂ ಬಗ್ಗೆ ಹೇಳುತ್ತಿರುವಂತೆಯೇ ಶ್ಯಾಮಲಾ ಕೈಯಲ್ಲಿ 4-5 ಕತೆ ಪುಸ್ತಕ ಹಿಡಿದು ಬಂದ್ಲು. ಮುಂದುವರಿಯುವುದು.